ಎಪ್ಪತ್ತೈದೇ ಕೊಟ್ಬಿಡವ, ಎಂಬತ್ತೆರಡು ಹೇಳ್ತಿದ್ದೆ, ಎಪ್ಪತ್ತೈದೇ ಕೊಟ್ಬಿಡು ಸಾಕು.
ಸಾಕು ಹೋಗತ್ತೆಗಿ.
ನೋಡತ್ತ ಹಿಡ್ಕತಿಯಾ, ಬಿಟ್ಕೊಂಡು ನೋಡ್ಕೊಂಬಂದ್ಬಿಡು, ಏನು ತಪ್ಪಿಲ್ಲ. ಎರಡು ಮನೆ ಏನು ನೋಡಂಗಿಲ್ಲ, ದುಡ್ಡು ಬರ್ತೀವಿ ನೋಡು. ಚೆನ್ನಾಗಿ ಹೋಗಿ ಸಾಕು.
ದಾವಣಿ ಇಲ್ಲ ಎಲ್ಲ ನುಣ್ಣಗೆ ಗುಡಿಸ್ಬಿಡಮ್ ಬಂದ್ರಿ ಕಸ ಬಡಿಸ್ದಂಗೆ ತೆಗಿ.
ಅಲ್ಲ ಕುಳ ಬಿಡು ಕುಳ.
ಅಣ್ಣ ಎತ್ತು ಅವಕ್ಕಿಂತ ಕೂಟ ಪಟ ಭರವಸೆ ಹೋಗು. ಕಾಲು ಕೈ ಏನು ನೋಡ್ಬೇಡ. ರೋಡ್ಗೆ ಹೊಡ್ಕೊಡ್ಲಾ, ರೋಡ್ಗೆ ಹೊಡ್ಕೊಡ್ಲಾ. ಸೂಪರ್ ಕೂಟ ನಿನ್ನ ಹಳ್ಳಿಗೆ ಇವೇ ಬೇಕಾಗಿದ್ದ ಅವಲ್ಲ. ಅವಾದವು ಒಂದು ಇಪ್ಪತ್ತಕ್ಕೆ ಕೊಟ್ರೆ.
ಅವು ಕೊಟ್ಟಿದ್ದೀನಿ ಒಂದು ಇಪ್ಪತ್ತಕ್ಕವ.
ನಾನು ಒಂಟಿ ಕರಿ ಗಿಡ ಹಾಕಿದನ ಅದೆಳಗು ನಾನು ಅಲೆ ಯಾವ್ದ ನಂದು ಒಂದದೇ ಅಲ್ಲೇ ಅದಾಗ್ಲಿಲ್ಲ ಅಂದ್ರೆ ಇಲ್ಲಿ ಒಂದು ಎಡ.
Raghu ಈ ಕಡೆ ಬಂದ್ಬಿಡಿ.
ಬಂದ ಬನ್ನಿ.
ಸರ್ ನಮಸ್ಕಾರ, ಯಾವಾಗ ಬಂದ್ರಿ?
ನಮಸ್ಕಾರ ಸರ್. ಸರ್ ನಾವು ಮೊನ್ನೆ ಬಂದು ಮೂರು ದಿನ ಆಯ್ತು ಇವತ್ತಿಗೆ.
ಹೌದಾ ಹೌದಾ? ಎಷ್ಟು ಜೊತೆ ತೊಗೊಂಬಂದಿರಿ ಈ ಸಲ?
ಸರ್ ಒಂದು ಮೂವತ್ತು ಜೊತೆ ತಂದಿದ್ದೋ ಕರುಗಳೇ ಎಲ್ಲ.
ಹೌದಾ? ಹಾಂ ಹಾಂ ಹಾಂ.
ಹಾಂ, ಒಳ್ಳೊಳ್ಳೆ ಕರುಗಳು ತಂದಿದ್ದೋ, ಮೂವತ್ತು ಜೋಡಿ ತಗೊಂಬಂದಿದ್ದೋ ಸರ್.
ಎಷ್ಟು ಮಾರಾಟ ಮಾಡಿದ್ರಿ ಸರ್ ಈಗ?
ಇವಾಗ ಒಂದು ಹದಿನೈದು ಜೊತೆ ಮಾರಿದ್ದೀವಿ.
ಇನ್ನು ಹದಿನೈದು ಇದ್ದಾವೆ.
ಹಾಂ, ಇನ್ನೂ ಒಂದು ಹದಿನೈದು ಜೋಡಿ ಅವೆ ಸರ್.
ಹಾಂ, ಬೆಲೆ ಎಲ್ಲಿಂದ ಪ್ರಾರಂಭ ಸರ್?
ನಮ್ಮದು ಬೆಲೆ ಇವಾಗ ಐವತ್ತರಿಂದನೂ ಅವೆ, ಐವತ್ತರಿಂದ ಒಂದೂವರೆ ಗಂಟೆನೂ ಅವೆ.
ಹಾಂ ಹಾಂ ಹಾಂ. ಐವತ್ತರಿಂದ ಒಂದೂವರೆ ಲಕ್ಷ.
ಒಂದೂವರೆ ನೋಡಿ, ಒಂದು ಇಪ್ಪತ್ತು ಕೊಟ್ಟಿದ್ದೀವಿ ಹಿಂಗೆ.
ಹಾಂ ಹಾಂ ಹಾಂ. ಇದಾ?
ಒಂದು ಇಪ್ಪತ್ತು, ಒಂದು ಮೂವತ್ತು, ಒಂದು ಹತ್ತು, ಒಂದು ಲಕ್ಷ, ಈ ಥರ ಎಲ್ಲ ಸಾಕ ಕರುಗಳು.
ಹಾಂ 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 ಹಾಂ. ಐವತ್ತರಿಂದ ಐವತ್ತರಿಂದ ಒಂದೂವರೆ ಲಕ್ಷ.
ಒಂದು ಒಂದೂವರೆ ಲಕ್ಷದ ಗಂಟೆನೂ ಎಲ್ಲ ಸಾಕ ಕರುಗಳು, ಒಳ್ಳೆ ಕರುಗಳು ಎಲ್ಲ.
ಎಲ್ಲ ಸಾಕು ಕರುಗಳೇ. ಹ್ಞೂ. ಹಾಂ ಹಾಂ
ಈಗ ಒಂದು ವರ್ಷದವರೆಗೂ ಇಟ್ಕೊಳ್ಳೋ ಅಂತಾರೆ ತಾತಾರು.
ಹಾಂ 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 ಹಾಂ.
ಹಾಂ,
ಮೂವತ್ತು ಜೊತೆಲಿ ಹದಿನೈದು ಖರ್ಚು ಮಾಡಿದ್ದಾರೆ, ಇನ್ನು ಹದಿನೈದು.
ಹದಿನೈದು ಜೊತೆ ಖರ್ಚು ಮಾಡಿದ್ದೀವಿ, ಇನ್ನು ಹದಿನೈದು ಜೋಡಿ ಅವೆ.
ಹ್ಞೂ ಹ್ಞೂ. ಹೆಂಗೆ ಪರವಾಗಿಲ್ಲ ವ್ಯಾಪಾರ
ಪರವಾಗಿಲ್ಲ ವ್ಯಾಪಾರ. ಪ ನಿನ್ನೆ ಮೊನ್ನೆ ಒಳ್ಳೆ ವ್ಯಾಪಾರ ಆಯಿತು, ಇವತ್ತು ಸ್ವಲ್ಪ ಡೌನ್ ಐತೆ, ಗಿರಾಕಿ ಕಡಿಮೆ ಇವತ್ತು.
ಅಲ್ವಾ? ಹಾಂ. ಈ ವರ್ಷದ ವ್ಯಾಪಾರ ಒಂದು ಸ್ವಲ್ಪ ಅಲ್ವಾ, ಅಲ್ಲ ಕಳೆಗಟ್ಟುತ್ತಲ್ವಾ?
ಈ ವರ್ಷದ ವ್ಯಾಪಾರ ಚೆನ್ನಾಗೈತೆ ಎಲ್ಲ. hallikar ಮೇಲೆ ಜನಕ್ಕೆ ಭಾರಿ ಪ್ರೀತಿ ಐತೆ, ತಗತ್ತವ್ರ ಕರುಗಳು ಜನ, ತುಂಬ ಜನ ಕರುಗಳು ತಗೋತಾವ್ರು, ಸಾಕ್ತಾವ್ರೆ ಜನ.
ಹಾಂ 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 ಹಾಂ. ಅಲ್ವಾ?
ಹಾಂ, hallikar ಮೇಲೆ ಒಲವು ಜಾಸ್ತಿ ಆಗೈತೆ ಇವಾಗ.
ಹಾಂ, ನಮಗೆ ಸುಮಾರು ಜನ ಹೇಳ್ತಾರಲ್ವಾ?
ಈಗ ಈ ಸಲ ಜಾತ್ರೆಗಳು ಈಗ ಘಾಟಿಯಿಂದನೂ ನೋಡ್ತಾ ಇದೀವಲ್ಲ, ಪ್ರತಿ ಜಾತ್ರೆಲೂ ಘಾಟಿ, ಬೂಕ, ಈ ಕ್ಯಾಮನಹಳ್ಳಿ ಎಲ್ಲ ಜಾತ್ರೆಲೂ ನಾವು ಇಪ್ಪತ್ತೈದು ಜೋಡಿ ಮಾರ್ಕೊಂಡೇ ಬಂದಿದ್ದೀವಿ.
ಹಾಂ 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 ಹಾಂ. ಹ್ಞೂ. ಹಾಂ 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 ಹಾಂ.
ಈಗ ಒಂದು ಒಂದು ತಿಂಗಳಿಂದ ನಾವು ಒಂದು ನೂರು ಜೋಡಿ ಕರ ಖಾಲಿ ಮಾಡಿದ್ದೀವಿ.
ಓ, ನೂರು ಜೊತೆ. ಓ, ಹಾಂ ಹಾಂ ಹಾಂ.
ನೂರು ಜೊತೆ ಕರ ಖಾಲಿ ಮಾಡಿದ್ದೀವಿ ಘಾಟಿಯಿಂದ.
ನೋಡಿ ಸರ್.
ಹಾಂ, ನೂರು ಜೋಡಿ ಕರ ಖಾಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ. ಇನ್ನು ಹಾಂ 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 ಹಾಂ.
ಅದೇ ಅಂದರೆ ಈಗ hallikar ಮೇಲೆ ಜನಗಳಿಗೆ ಜಾಸ್ತಿ ಒಲವು ಐತೆ, ಒಲವು ಜಾಸ್ತಿ ಐತೆ, ಜಾಗರೂಕತೆ ಜಾಸ್ತಿ ಇಲ್ಲ ಅಂದ್ರೆ ಈಗ ನೂರು ಜೊತೆ ಕರ ಮಾರಕ್ಕೆ ಆಯ್ತಿರ್ಲಿಲ್ಲ.
ಸ್ವಲ್ಪ ಜಾಸ್ತಿ ಒಲವು ಜಾಸ್ತಿ ಆಗಿದೆ, ಜಾಗೃತಿ ಜಾಸ್ತಿ ಆಗಿದೆ ಅಲ್ವಾ? ಆಗ್ತಿಲ್ಲ ಆಗ್ತಿಲ್ಲ ಆಗ್
ನಾವೇ ವ್ಯಾಪಾರ ಬೇಡ ಅನ್ನೋ ಮಟ್ಟಕ್ಕೆ ಹೋಗಿದ್ದು ಈಗ ಎರಡು ವರ್ಷದ ಹಿಂದೆ, ಈಗ ಎರಡು ಮೂರು ವರ್ಷ, ಮೂರು ನಾಲ್ಕು ವರ್ಷದ ಹಿಂದೆ.
ಹಾಂ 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 ಹಾಂ
ಈಗ hallikar ಅಂದ್ರೆ ಒಂದು ಬ್ರ್ಯಾಂಡು, ಅದಕ್ಕೊಂದು ಈಗ ಅದೊಂದು ಟ್ರೆಂಡ್ ಆಗೈತೆ ಈಗ.
ಹಾಂ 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 ಹಾಂ. ಹೌದು ಹೌದು.
ಹ್ಞೂ
ಒಂಥರ ಸ್ಟಾರ್ ವ್ಯಾಲ್ಯೂ ಬಂದಂಗೆ ಬಂದ ಅಲ್ವಾ?
ಈಗ hallikar ಬಗ್ಗೆ ಈಗ ಈಗ ಸಾಹುಕಾರಗಳು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮುಂಚೆ ನಾಯಿ ಹಿಡ್ಕೊಂಡು ಓಡಾಡೋರು, ಈಗ hallikar ಮೇಲೆ ಪ್ರೀತಿ.
ಹಾಂ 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 ಅಲ್ವಾ ಅಲ್ವಾ?
ಈಗ ನಾಯಿ ಹಿಡ್ಕೊಂಡು ಓಡಾಡೋದಕ್ಕೂ hallikar ಹಿಡ್ಕೊಂಡು ಓಡಾಡೋದು ಒಂದು ಗತ್ತು, ಒಂದು ಪ್ರೀತಿ.
ಹೌದು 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 ಹೇಳಿ, ಹೌದು ಹೇಳಿ ಸರ್, ಹೌದು ಹೇಳಿ, ಹೌದು ಅಲ್ವಾ?
ಆ hallikar ಹಿಡ್ಕೊಂಡು ಓಡಾಡಿದ್ರು ಒಂದು ಖುಷಿ ಅವ್ರಿಗೂ. ಅವರು ಈಗ ಕೆಲಸ ಮಾಡಬೇಕು ಅಂತ ತಗೊಳಾರಲ್ಲ, ಸಾಕ್ತಾರೆ hallikar.
ಹೌದು ಹೌದು ಹೇಳಿ
ಈಗ ಅದು ಒಳ್ಳೇದು ಸರ್ ಅದು.
ಅಲ್ವಾ?
ಈಗ ಕಲ್ ಬಸವಣ್ಣಂಗೆ ಹಾಲು ಹಾಕದ, ನಿಜವಾದ ಬಸವಣ್ಣಂಗೆ ಹಾಲು ಹಾಕಿದ್ರೆ ದೇವರು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ, ಎಲ್ಲರೂ ಒಳ್ಳೇದು ಮಾಡ್ತಾನೆ ಅಲ್ವಾ?
ಹೌದೌದು. ಖಂಡಿತ ಖಂಡಿತ raghu ಪಟೇಲ್. ಹಾಂ, ಮುಂದಿನ ಸಿದ್ಧಗಂಗಾ ಜಾತ್ರೆಗೆ ಇನ್ನೂ ಜಾಸ್ತಿ ತೊಗೊಂಬನ್ನಿ.
ಹೌದು,
ಹಾಂ ಹಾಂ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ತಗೊಂಬತ್ತೀವಿ ಸರ್, ಖಂಡಿತ ತತ್ತೀನಿ. ಹ್ಞೂ
ನಿಮ್ಮಂಥವ್ರು ಮುಂದೆ ಬರಬೇಕು, ನಿಮ್ಮಂಥ ಯುವಕರು ಮುಂದೆ ಬಂದು ಒಂದು ಯುವ ಯುವಕರಲ್ಲಿ ಒಂದು ಜಾಗೃತಿ ಜಾಗೃತಿ ಮೂಡಿಸ್ಬೇಕು.
ಹೌದು, ಯುವಕರು ಬರಬೇಕು ಸರ್. ಈಗ ನಮ್ಮನ್ನು ನೋಡಿ ಯುವಕರು ಕಲಿಬೇಕು, ಕಟ್ಟೋದು ಕಲ್ತ್ಕೋಬೇಕು. ಹೌದು
ಯಾಕಂದ್ರೆ ಎಲ್ಲರೂ ದನಕರುಗಳು ಸಾಕಾಗಲ್ಲ
ಹೌದೌದು. ಇಲ್ಲಾಂದ್ರೆ ನಮ್ಮ ಮಕ್ಕಳು ಕಾಲಕ್ಕೆ ಹಳ್ಳಿಕಾರೇ ನಶಿಸಿ ಹೋಗ್ಬೋದು.
ಅಲ್ವಾ?
ಈಗ ಹತ್ತು ವರ್ಷ ಕಳೆದ್ರೆ ಇವಾಗ ಇವಾಗ ಇವಾಗಿನ ಪ್ರಕಾರ ಸಾಕ್ತವ್ರೆ.
ಅಲ್ವಾ?
ಈಗ ಈಗ ನಾಲ್ಕೈದು ವರ್ಷದ ಹಿಂದೆ ಇದು ಇಷ್ಟು ಪ್ರೀತಿ ಇರಲಿಲ್ಲ.
ಇರಲಿಲ್ಲ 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 ಕರೋನಾ ಆದಮೇಲೆ, ಕರೋನಾ ಆದಮೇಲೆ ಹಂಗಾಗಿದೆ.
ಕೊರೋ ಹಾಂ ಬಿಫೋರು ಹಾಂ ಕೊರೋನಾ ಮುಗಿದ ಮೇಲೆ ಜನಗಳಿಗೆ ಈಗ hallikar ಮೇಲೆ ಒಲವು ಜಾಸ್ತಿ ಆಗಿರೋದು.
ಯಾಕಂದ್ರೆ ಅದು ಅಲ್ವಾ ಹಾಗಾಗಿದ್ದು. ಆಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು. ಈ ಕೊರೋನಾ ಮುಗಿದ ಮೇಲೆ ಬೆಂಗಳೂರಿಂದ ಸುಮಾರು ಜನ ರಿಟರ್ನ್ ಹಳ್ಳಿಗೆ ಬಂದು ಸೇರ್ಕೊಂಡ್ರು.
ಯಾಕಂದ್ರೆ ಹೌದು ಹೌದು ಅಲ್ವಾ?
ಎಲ್ಲರೂ ಒಂದು ಜೊತೆ ಕರುಗಳು ಸಾಕೋಣ, ಏನೋ ಟೈಮ್ ಪಾಸ್ಕಾರ ಆಗಲಿ, ಪ್ರೀತಿ hallikar ಮೇಲೆ ಪ್ರೀತಿ ಇದೆ ಈಗ.
ಅಲ್ವಾ? ಹೌದು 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 ಹೌದು. ಹ್ಞೂ, ಯಾಕಂದ್ರೆ ಸರ್
hallikar ಅದು ನಮ್ಗೆ ಆಮೇಲೆ ಇನ್ನೊಂದೇನು ಅಂದರೆ, ನಾವೀಗ ಹಳ್ಳಿ ಈಗ ನೂರು ಜೊತೆ ಕರುಗಳು ನಾನು ತಗೊಂಬಂದು ಮಾರಿದ್ದೀನಲ್ವ ಸರ್, ಐದು ಸಾವಿರ ಮೂರು ಸಾವಿರ ಎರಡು ಸಾವಿರ ಲಾಭಕ್ಕೆ ಕೇಳೋರು ಹೊರ್ತು ನಾನು ಕೊಟ್ಟಿರೋರ ಹತ್ರ ಎಲ್ಲರ ಹತ್ರನೂ ನಮಗೊಂದು ಪ್ರೀತಿ, ಎರಡು ಸಾವಿರ ಕಮ್ಮಿನೇ ಕೊಡು, hallikar ಸಾಕಿ, hallikar ಬೆಳೆಸಿ, ಇದು ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ಹೌದು, hallikar ಬೆಳೆಸ್ಬೇಕು.
ಒಳ್ಳೆ ಮಾತು ಸರ್, ಒಳ್ಳೆ ಮಾತು, ಒಳ್ಳೆ ಮಾತು. ಯಾಕಂದರೆ ಸರಿ ಸರಿ ಸರಿ, ಒಳ್ಳೆ ಒಳ್ಳೆ.
ಐದು ಸಾವಿರ ಕಡಿಮೆ ತಗೊಂಡೋಗಿ. ಈಗ ಒಳ್ಳೆ ಕೂಟ ಹಾಕ್ತಾ ಇದೀವಿ, ಒಳ್ಳೆ ಕರುಗಳು ಕೊಡ್ತಾ ಇದೀವಿ. ನಾವು ತಮಿಳ್ನಾಡಿಂದನೂ ತರ್ತಾ ಇದೀವಿ.
ಹ್ಞೂ ಹ್ಞೂ
ಒಂದು ತಿಂಗಳಿಂದ ನಾವು ಸರಿಯಾಗಿ ನಿದ್ದೆ ಮಾಡಿಲ್ಲ.
ಹಾಂ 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 ಅಲ್ವಾ?
ಹ್ಞೂ ಈಗ ನೂರು ಜೊತೆ ಕರ ತಂದ್ಬಿಟ್ಟು ನಾವು ಕೂಡಕ್ಕೆಲ್ಲ ರೆಡಿ ಮಾಡಿ ಮಾರಬೇಕು ಅಂದರೆ ಹಾಂ ಹಾಂ ಹೌದೌದು ಹ್ಞೂ
ಅಲ್ವಾ ಅಲ್ವಾ ಅಲ್ವಾ? ಅದೇನು ಹುಡುಗಾಟನ ಜಾತ್ರೆಗೆ ಬಂದು ಎಲ್ಲ ಹಾಕಿ ಅಲ್ವಾ? ಯಾಕಂದರೆ ಎಲ್ಲರೂ ದನಕರುಗಳನ್ನು ಕಟ್ಟಕ್ಕಾಗಲ್ಲ. ಅಲ್ಲಿ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಬದ್ಧತೆ ಇರಬೇಕು, ತ್ಯಾಗ ಮಾಡಬೇಕು, ತ್ಯಾಗ ಮಾಡಬೇಕು ಅಲ್ವಾ?
ಹೌದೌದು, ಪ್ರೀತಿ ಇರಬೇಕು ಸರ್ ಮೇಯ್ನು. ಹೌದೌದು, ಖಂಡಿತ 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 ಹೌದು.
ಹಾಂ, ಆವಾಗ ಮಾತ್ರ ನಾವು ದನಕರುಗಳನ್ನು ಸಾಕಕ್ಕೆ ಸಾಧ್ಯ ಅಲ್ವಾ?
ಹ್ಞೂ ಹ್ಞೂ ಹೌದು,
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ನಿಮ್ಮಂಥವರಿಂದ. ಹಾಂ, hallikar ಜಾಗೃತಿನ
ಒಳ್ಳೇದಾಗಲಿ ಸರ್. hallikar ಉಳಿಸ್ಬೇಕು, hallikar ಬೆಳೆಸ್ಬೇಕು, ಒಳ್ಳೇದಾಗಲಿ.
ಒಂದು ಜಾಗೃತಿ ಮೂಡಿಸ್ಲಿ ಸರ್.
ಹಾಂ ಹಾಂ, ನಮಸ್ತೆ ಸರ್.
ಹಾಂ ಸರ್, ನಮಸ್ಕಾರ. ಹ್ಞೂ ವೀಕ್ಷಕರೇ, ನೋಡಿದ್ರಲ್ಲ, raghu ಪಟೇಲ್ ಅವರು, ಕರಡಿಗೆರೆಯವರು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಸುಮಾರು ಮೂವತ್ತು ಜೊತೆ ತೊಗೊಂಬಂದಿದ್ದಾರೆ ಗುಟ್ಟೆ ಜಾತ್ರೆಗೆ. ಈಗಾಗಲೇ ಹದಿನೈದು ಜಾತ್ರೆ ಹದಿನೈದು ಜೊತೆ ಖರ್ಚಾಗಿದ್ದಾವೆ, ಇನ್ನು ಹದಿನೈದು ಇದ್ದಾವೆ. ಸದಾ ಮನೆ ಮುಂದೆ hallikar ತಳಿ ಇರುತ್ತೆ.
ನೋಡಿ ಅಂತ ಇದ್ದೀರಾ?
hallikar ಪ್ರೇಮಿಯವರು, hallikar ತಳಿಗಾರರು ಕೂಡ ಮತ್ತು hallikar ಪರಿಣಿತರು ಕೂಡ ಅವರು.
ನಾವು ಹೇಳಿ ಇದ್ಯಾವ ನಾವು
ಇಂಥವ್ರು ಮುಂದೆ ಬರಬೇಕು.
ಐದು ಸಾವಿರ ಕಮ್ಮಿ ಕೊಡ್ತೀವಿ, ಒಳ್ಳೆ ಕೂಟ ಮಾಡ್ತೀವಿ, ಸಾಕಿ ರೈತರು.
raghu ಪಟೇಲ್, ಕರಡಿಗೆರೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಮೂವತ್ತು ಜೊತೆ ಸರ್ದಾರ.
ಏ ಅವ್ನು ಬಂದ್ರೆ ಎಪ್ಪತ್ತೈದು ಕಮ್ಮಿ ಕೊಡಲ್ಲ ಅವನು, ಕೊಡ್ಬೇಕು ಮಾರಿರೋದು.
ರಂಗಪ್ಪ ಸರ್.
ಮಾತಾಡಿ.
ರಂಗಪ್ಪರ.
ಅವರು ಒಳ್ಳೆ ಎತ್ಕೊಡ್ತಾರೆ, ಎರಡು ಲಕ್ಷದವರೆಗೂ ಒಳ್ಳೆ ಕರು ಎತ್ಕೊಳ್ತಾರೆ.
ಹಾಂ ಹಾಂ. ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಆಯಸ್ಸು ಇಪ್ಪತ್ತು ವರ್ಷ ಅಂತ ಹೇಳ್ತಾರೆ ಸರ್.
ಹಾಂ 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 ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ. ನಾವು ಯಾವ ಥರ ನೋಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ? ಈಗ ನಮಗೆ ಅನಾರೋಗ್ಯದಾಗ ನಾವು ಡಾಕ್ಟರ್ ಥರ ಹೋಗ್ತೀವಿ, B P B P sugar check B P sugar check ಮಾಡ್ತೀವಿ.
ಅಚ್ಚುಕಟ್ಟಾಗಿ ಮಾಡ್ದಷ್ಟು. ಹಾಂ, ಕ್ಲೀನಾಗಿ ಮಡಿಕೊಂಡ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಇರ್ತವೆ.
ಅವು ಏನು ಹೇಳೋದಿಲ್ಲ. ಅವು ವರ್ತನೆಗೆ ಏನಾದ್ರು ಏರುಪೇರಾದಾಗ ನಾವು ನೋಡಬೇಕು
ಏನು ಹೇಳೋದು?
ಹೌದು ಸರ್, ಹೌದು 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 ಸರ್, ಇಪ್ಪತ್ತೈದು ವರ್ಷ.
ಅಲ್ವಾ? ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಕುರಿ ಮೇಕೆ ಹದಿನೈದು ವರ್ಷ ಅಲ್ವಾ?
ಹೌದು ಸರ್, ಹೌದು.
ಹ್ಞೂ.
ನಾಯಿ ಹದಿನೈದು ವರ್ಷ, ಹನ್ನೆರಡು ವರ್ಷ.
ಹಾಂ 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 ಕರೆಕ್ಟ್.